ಜೈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂದು ವಿಡಿಯೋನ ಶುರು ಮಾಡೋಣ. ನಾನು ದೇಶಭಕ್ತನಾಗಿದ್ದೇನೆ, ನೀವು ಸಂಗೊಳ್ಳಿ ರಾಯಣ್ಣ ಭಕ್ತರು, ಸಂಗೊಳ್ಳಿ ರಾಯಣ್ಣ ದೇಶಭಕ್ತರಾಗಿದ್ದರೆ ನಮ್ಮ ಒಂದು ಚಾನಲ್ನ Subscribe ಮಾಡಿ, ಹಾಗೆ ಮುಂದೆ ಬರುವ ವಿಡಿಯೋಗಳನ್ನು ನೋಡಲು ನೋಟಿಫಿಕೇಷನ್ ಕ್ಲಿಕ್ ಮಾಡಿ. ಇವತ್ತು ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಅದು ಮಹೀಂದ್ರಾ ಕಂಪನಿಯ ಸಿಕ್ಸ್ not five ಎನ್ನುವ ಒಂದು ಇಂಜಿನ್, ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕೆ ಇದೆ. ಯಾರಾದರೂ ಒಂದು ಮಹೀಂದ್ರಾ ಕಂಪನಿಯ ಸಿಕ್ಸ್ not five ಎನ್ನುವ ಟ್ರ್ಯಾಕ್ಟರನ್ನು ಹುಡುಕಾಟ ಮಾಡ್ತಾ ಇದ್ದರೆ ಅವರಿಗೆ ತುಂಬಾ ಸಹಾಯವಾಗುತ್ತದೆ. ಇದೇ ರೀತಿ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ವಾಹನದ ಒಂದು ನಾಲ್ಕು ಭಾವಚಿತ್ರಗಳನ್ನು, ಫೋಟೋಗಳನ್ನು ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಫೀಸ್ ಇರಲ್ಲ, ಕಮಿಷನ್ ಇರಲ್ಲ, ಯಾವುದೇ ರೀತಿ ಒಂದು ರೂಪಾಯಿ ಕೂಡ ನಿಮ್ಮ ಹತ್ರ ತೆಗೆದುಕೊಳ್ಳದೆ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಿಸಿಕೊಡ್ತೀವಿ. ಅದಕ್ಕಾಗಿ ನೀವು ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪದಲ್ಲಿ ನಮ್ಮ ಒಂದು ವಿಡಿಯೋಗಳನ್ನು ಲಿಂಕನ್ನು ಶೇರ್ ಮಾಡಿ, ಹೆಚ್ಚಿನ ಹೆಚ್ಚು Subscribe ಮಾಡಿ, ನಮಗೆ ಸಪೋರ್ಟ್ ಮಾಡಿ, Like ಮಾಡಿ, Subscribe ಮಾಡಿ ಸ್ನೇಹಿತರೆ. ಇವತ್ತು ಇವತ್ತಿನ ಒಂದು ವಾಹನದ ಬಗ್ಗೆ, ವಾಹನದ ಒಂದು ಮಾಹಿತಿಯನ್ನು ನೋಡಿಕೊಂಡು ಬರೋಣ ಸ್ನೇಹಿತರೆ. ಮಹೀಂದ್ರಾ ಕಂಪನಿಯ ಸಿಕ್ಸ್ not five ಎನ್ನುವ ಇಂಜಿನ್ ಮಾತ್ರ ಮಾರಾಟಕ್ಕಿದೆ ಸ್ನೇಹಿತರೆ. ಹುಡ್ಡ ಮಾತ್ರ, ಬಂಪರ್ ಮಾತ್ರ ಇದೆ, ಹುಡ್ಡ ಇಲ್ಲ ಸ್ನೇಹಿತರೆ. ಒಂದು ನೋಡ್ಬೋದು. ಹಾಗೆ ಈ ಒಂದು ಇಂಜಿನ್ನ ಒಂದು ಮಾಹಿತಿ ನೋಡೋದಾದರೆ ಟೈರ್ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಓಕೆ ಇದೆ, ಚೆನ್ನಾಗಿದೆ. ಇದರ ಒಂದು ಮಾಡೆಲ್ ನೋಡೋದಾದರೆ ಎರಡು ಸಾವಿರದ ಹತ್ತರ ಮಾಡೆಲ್ ಇದಾಗಿದೆ ಸ್ನೇಹಿತರೆ. ಎರಡು ಸಾವಿರದ ಹತ್ತರ ಮಾಡಲು ಮಹೀಂದ್ರ ಸಿಕ್ಸ್ not five ಎನ್ನುವ ಒಂದು ಸೆಕೆಂಡ್ ಓನರ್ ಹೊಂದಿರುವ ಒಂದು ಟ್ರ್ಯಾಕ್ಟರ್ ಇದಾಗಿದೆ. ಈ ಒಂದು ಒಂದು ಯಾವುದೇ ರೀತಿ ಆನ್ಲೈನನ್ನು ಪೇಮೆಂಟನ್ನು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ, ಮುಂಗಡ ಹಣ, ಅಡ್ವಾನ್ಸ್ ಪೇಮೆಂಟ್ ಮಾಡಿ ಏನಾದರೂ ಮೋಸ ಹೋದರೆ ಅದಕ್ಕೆ ನಮ್ಮ YouTube channel ಹೊಣೆಯಾಗಿರುವುದಿಲ್ಲ ಸ್ನೇಹಿತರೆ. ಕೇವಲ ವಾಟ್ಸಪ್ ಮಾಹಿತಿ ಮೇಲೆ ನಾವು ಒಂದು ವಿಡಿಯೋಗಳನ್ನು ಮಾಡಿರ್ತೀವಿ. ಟೈಟಲ್ ವಿಭಾಗದಲ್ಲಿ ವಾಹನಕ್ಕೆ ಸಂಬಂಧಪಟ್ಟವರ ನಂಬರನ್ನು ಹಾಕಿರ್ತೀವಿ, ಅವರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಹಾಗೆ ಇದರ ಒಂದು ಲೊಕೇಶನ್ ನೋಡುವುದಾದರೆ ಇದೊಂದು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿಯಲ್ಲಿ ಮಾರಾಟಕ್ಕಿದೆ. ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿಯಲ್ಲಿ ಮಾರಾಟಕ್ಕಿದೆ. ಸಾಂಗ್ಲಿಗೆ ಸಮೀಪವಿರುವವರು ಹೋಗಿ ಒಂದು ವಾಹನವನ್ನು ಪರೀಕ್ಷೆ ಮಾಡಿ, ಒಂದು ಡಾಕ್ಯುಮೆಂಟ್ಸ್ ಕೂಡ ಒಂದು ಕ್ಲಿಯರ್ ಇದ್ದಾವೆಲ್ಲ ಚೆಕ್ ಮಾಡಿ ನೋಡಿ, ಒಂದು ಟೆಸ್ಟ್ ಡ್ರೈವ್ ಮಾಡಿ ಕೂಡ ಈ ಗಾಡಿಯನ್ನು ಕೊಂಡುಕೊಳ್ಳಿ ಸ್ನೇಹಿತರೆ. ಯಾರಿಗೆ ಈ ಒಂದು ಗಾಡಿ ಇಷ್ಟವಾದರೆ Like ಮಾಡಿ, Subscribe ಮಾಡಿ ಸ್ನೇಹಿತರೆ. ನೋಡಿ, ಈ ಒಂದು ಸಿಕ್ಸ್ not five ಒಂದು ಟ್ರ್ಯಾಕ್ಟರ್ನ ಒಂದು ಬೆಲೆ ನೋಡೋದಾದರೆ ತುಂಬಾ ಒಂದು ಕಡಿಮೆ ರೇಟಲ್ಲಿ ವಾಹನ ಮಾರಾಟಕ್ಕೆ ಇಟ್ಟಿದ್ದಾರೆ. ಒಂದು ಸೆಕೆಂಡ್ ಓನರ್ ಗಾಡಿಯಾಗಿದ್ದರೆ ಒಂದು ತೆಗೆದುಕೊಳ್ಳೋರು ಒಂದು ಥರ್ಡ್ ಪಾರ್ಟಿ, ಥರ್ಡ್ ಓನರ್ ಆಗುತ್ತಾರೆ ತೆಗೆದುಕೊಳ್ಳೋರು. ಸೆಕೆಂಡ್ ಓನರ್ ಗಾಡಿ ಇದಾಗಿದೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ತುಂಬಾ ಕಡಿಮೆ ಬಳಕೆಯಾಗಿರುವ ಇಂಜಿನ್ ಟ್ರ್ಯಾಕ್ಟರ್ ಇದಾಗಿದೆ. ಯಾವ ರೀತಿ ಒಂದು ನಮ್ಮ ಕೃಷಿ ಮಷಿನ್ ಆ್ಯಂಡ್ ಅಗ್ರಿಕಲ್ಚರ್ ಟ್ರ್ಯಾಕ್ ಚಾನಲನ್ನು Subscribe ಮಾಡಿಕೊಳ್ಳುವುದು ನೋಡಿ, ಬಟನನ್ನು ಕ್ಲಿಕ್ ಮಾಡಬೇಕು. ಹಾಗೆ ಒಂದು ರೆಡ್ ಬಟನ್ ಕೂಡ ಕ್ಲಿಕ್ ಮಾಡಿದರೆ Subscribe ಆದಾಗೆ ಆಗುತ್ತೆ. ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದರೆ ಮುಂದೆ ಬರೋ ವಿಡಿಯೋಗಳು ಬರುತ್ತೆ. ಬೆಲೆ ನೋಡೋದಾದ್ರೆ ನಾಲ್ಕು ಲಕ್ಷದ ನಲವತ್ತು ಸಾವಿರ ಹೇಳಿದರೆ ನಾಲ್ಕು ಲಕ್ಷ ನಲವತ್ತು ಸಾವಿರ ಏನು ಫೈನಲ್ ಅಲ್ಲ, ಅದರಲ್ಲಿ ಕೂಡ ಇನ್ನು ಕಡಿಮೆ ಆಗುತ್ತೆ ಅಂತ ಹೇಳಿದರೆ ನಮ್ಮ ಚಾನಲ್ ಹೆಸರನ್ನು ಹೇಳಿ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಮಾಡಿಕೊಂಡಿದ್ದರೆ ತುಂಬಾ ಕಡಿಮೆ ಬೆಲೆಯಲ್ಲಿ ಈ ವಾಹನ ನಿಮಗೆ ಸಿಗುತ್ತದೆ. ನಮ್ಮ ಚಾನಲ್ Subscribe ಮಾಡಿ. Thank you.